ಪಟ್ಟಣದ ಹಾಗೂ ನೆರೆಹೊರೆಯ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಸರ್ವ ನಾಗರಿಕರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಎಲ್ಲರೂ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಕರ್ನಾಟಕದಾದ್ಯಂತ. ಸೊ ಈ ಬಾರಿ ಸರ್ಕಾರ ಸ್ವಲ್ಪ ಗ್ರ್ಯಾಂಡ್ ಆಗಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ವಕವಾಗಿ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಮ್ಮೆಲ್ಲರಿಗೂ ತಿಳಿಸಿರೋದ್ರಿಂದ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಕೋಟೆ, ಕೆರೆ, ಉದ್ಯಾನವನ ಇವುಗಳ ಬಗ್ಗೆ ನಮ್ಮ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಮತ್ತೆ ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಅಂತ ಕರೆಯಲ್ಪಟ್ಟಿರುವ ಬೆಂಗಳೂರು, ಅತ್ಯಂತ ಬೆಂಗಳೂರು ನಗರವನ್ನು ನಾವು ಹೇಗೆ ಈ ದಿನ ನೋಡ್ತಾ ಇದೀವಿ, ಅದಕ್ಕೆ ಕಾರಣೀಭೂತರಾದಂತಹವರು ನಮ್ಮ ಕೆಂಪೇಗೌಡ ಮಹಾಪ್ರಭುಗಳು. ಸೊ ವಿಜಯನಗರ ಸಾಮ್ರಾಜ್ಯದ ಸಾಮಂತ ಪ್ರಭು ಆಗಿರುವಂತಹ ಇವರು ಸೊ ಎಲ್ಲಾ ಸಾರ್ವಜನಿಕರನ್ನು, ಸಂಸ್ಥಾನದಲ್ಲಿರುವಂತಹ ಎಲ್ಲರನ್ನೂ ಒಳಗೊಂಡಂತೆ ನಮ್ಮ ಬೆಂಗಳೂರು ನಗರವನ್ನು ಹೇಗೆ ಮಾರ್ಪಾಡು ಮಾಡಿರೋದು ಅನ್ನೋದ್ರ ಬಗ್ಗೆ, ಅವರ ಲೀಡರ್ಶಿಪ್ ಕೆಪಾಸಿಟಿ ಮತ್ತೆ ಸ್ಕಿಲ್ಸ್ ಹೇಗಿದೆ ಅನ್ನೋದನ್ನ ನಾವು ಈ ದಿನ ನಮ್ಮ ಆಡಳಿತದಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅವರಂತೆಯೇ ನಮ್ಮ ಏನಿದೆ ನಮ್ಮ ರಾಜ್ಯ.